ಸ್ವಾಗತವನ್ನು ಅತ್ಯಂತ ಗೌರವದಿಂದ ಮಾಡುತ್ತಾ, ವಿಶೇಷವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವದ ಈ ಶುಭ ಸಂದರ್ಭದಲ್ಲಿ ನಾವು ಸಾಮೂಹಿಕ ವಿವಾಹ ಕಾರ್ಯವನ್ನು ಇಟ್ಟಿದ್ದೇವೆ. ಪ್ರಥಮ ಹಂತದಲ್ಲಿ ಈಗಾಗಲೇ ನೋಂದವಣೆ ಮಾಡಿರುವಂತಹ ನವಜೋಡಿಗಳಿಗೆ ತಾಂಬೂಲ ಶಾಸ್ತ್ರ ಮತ್ತು ಮಂಗಲ ವಸ್ತುಗಳ ವಿತರಣೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಈ ಕಾರ್ಯಕ್ರಮದ ಸಂಪೂರ್ಣ ರೂಪುರೇಷೆಗಳು ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ ಗೌರವಾನ್ವಿತ ಪುರೋಹಿತರು ಶ್ರೀವತ್ಸ ಕಿದಿಲಾಯರವರು. ಸಭೆಯನ್ನುದ್ದೇಶಿಸಿ ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೌ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು ಶ್ರೀನಿವಾಸ ಕಲ್ಯಾಣೋತ್ಸವ ಸಮಿತಿ ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮದ ತಾಂಬೂಲ ಶಾಸ್ತ್ರ ಮತ್ತು ಮಂಗಲ ವಸ್ತು ವಿತರಣೆಯ ಈ ಒಂದು ಸಮಾರಂಭದ ಪ್ರಮುಖರಾಗಿರತಕ್ಕಂತಹ ಅರುಣಕುಮಾರ್ ಪುತ್ತಿಲರವರೇ, ನರಸಿಂಹ ಪ್ರಸಾದ್ ಅವರೇ ಹಾಗೂ ಎಲ್ಲ ಗಣ್ಯರೇ, ಬಂದಿರತಕ್ಕಂತಹ ಬಂಧು ಬಾಂಧವರೇ, ಇದೊಂದು ಜವಾಬ್ದಾರಿಯ ಲಕ್ಷಣಗಳು ಈ ಒಂದು ಕಲ್ಯಾಣೋತ್ಸವದ ಸಮಿತಿಯ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕೆಂತ ಕೇಳಿದರೆ, ಕಲ್ಯಾಣೋತ್ಸವವನ್ನು ಮಾಡುವುದೇ ಒಂದು ವಿಶೇಷ ಕಾರ್ಯಕ್ರಮ. ಅದರಲ್ಲೂ ಈ ಸಲ ಸಾಮೂಹಿಕ ವಿವಾಹವನ್ನು ಮಾಡತಕ್ಕಂಥದ್ದು ಈ ಕಲ್ಯಾಣೋತ್ಸವ ಸಮಿತಿಯವರ ತಲೆಯಲ್ಲಿ ಎಷ್ಟು ಜವಾಬ್ದಾರಿ ಇದೆ ಅನ್ನುವಂಥದ್ದನ್ನು ತಿಳಿಸಿಕೊಡ್ತಾ ಇದೆ. ಯಾಕೆ ನಾನು ಈ ವಿವಾಹ ಎಂದ ತಕ್ಷಣ ಜವಾಬ್ದಾರಿ ಎಂಬ ಶಬ್ದವನ್ನು ಹೇಳಿದೆ? ಅದರ ಶಬ್ದದ ಅರ್ಥವೇ ಹಾಗೆ. ವಿವಾಹ ಅಂತ ಹೇಳುವ ಶಬ್ದದ ಅರ್ಥ ವಿಶೇಷೇನ ವಹತಿ ಇತಿ ವಿವಾಹ. ಒಂದು ಹುಡುಗ ಮತ್ತು ಹುಡುಗಿ ಇಬ್ಬರೂ ಕೂಡ ಬಾಲಸ್ತಾವತ್ ಕ್ರೀಡಾಸಕ್ತ ಅಂತ ಹೇಳಿ, ತನ್ನ ಬಾಲ್ಯಾವಸ್ಥೆಯಲ್ಲಿ ಅಥವಾ ಸ್ವಲ್ಪ ಯುವಕರ ಒಂದು ಯೌವನಾವಸ್ಥೆಯಲ್ಲಿ ಅವರು ಕ್ರೀಡಾಸಕ್ತ, ದೊಡ್ಡ ಜವಾಬ್ದಾರಿಯನ್ನು ಹೊರುವುದಿಲ್ಲ ಅವರು. ಆಗ ಕ್ರೀಡಾಸಕ್ತ ಏನು ಆಟ ಆಡುವುದರಲ್ಲೋ ಅಥವಾ ಒಂದು ಜೋಶ್ ಮಾಡುವುದರಲ್ಲೋ ಇರ್ತಾರೆ. ಯಾವಾಗ ಅವರಿಗೆ ಒಂದು ವಿವಾಹದ ಪ್ರಾಯ ಆಯಿತೋ ಆಗ ಗುರು ಹಿರಿಯರೆಲ್ಲ ಸೇರಿಕೊಂಡು ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಡಲೇಬೇಕು. ಕೊಡದಿದ್ದರೆ ಏನಾಗ್ತದೆ ಅಂತ ಹೇಳುವುದು ನಿಮಗೆಲ್ಲ ಗೊತ್ತಿದೆ.
ಹಾಗಾಗಿ ಸಾಮಾನ್ಯ ಪ್ರಾಯ ಬಂದಾಗ ವಿವಾಹ ಆಗಲೇಬೇಕು ಅಂತ ಹೇಳಿ ನಮ್ಮ ಶಾಸ್ತ್ರಗಳು ಹೇಳ್ತದೆ. ವಿಶೇಷೇನ ವಹತಿ, ಒಂದು ಹುಡುಗ 3 ಜವಾಬ್ದಾರಿಯನ್ನು ವಹಿಸಿಕೊಳ್ತಾನೆ. ಏನು? ಸಮಾಜ, ಸಂಸಾರ, ಸಂಗಾತಿ, 3 ಸಕಾರಗಳನ್ನು ನೀವು ನೆನಪಿಟ್ಟುಕೊಳ್ಬೇಕು. ಸಮಾಜದ ಜವಾಬ್ದಾರಿಯನ್ನು ಅವನು ವಹಿಸಿಕೊಳ್ಳಬೇಕು, ಸಂಗಾತಿಯ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕು, ಸಂಸಾರದ ಜವಾಬ್ದಾರಿಯನ್ನು ಅವನು ವಹಿಸಿಕೊಳ್ಳಬೇಕು. ಇದು 3 ಜವಾಬ್ದಾರಿಯನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇದು ಹುಡುಗಿಗೂ ಹಾಗೆ. ಏನೋ ಯೌವನಾವಸ್ಥೆಯಲ್ಲಿ ಬಹಳ ಖುಷಿಯಲ್ಲಿರ್ತಾರೆ. ನಂತರ ಯಾವಾಗ ಈ ಜವಾಬ್ದಾರಿಯನ್ನು ವಹಿಸಿಕೊಳ್ತಾರೋ ನಂತರದ ಜೀವನ ಖಂಡಿತವಾಗಿಯೂ ಅವರು ಬದಲಾವಣೆ ಮಾಡಿಕೊಳ್ಳೇಬೇಕು. ಇದಕ್ಕೆ ಪೂರಕವಾಗಿರತಕ್ಕಂತಹ ಶಾಸ್ತ್ರ ಅದು ತಾಂಬೂಲ ಶಾಸ್ತ್ರ. ಬೇರೆ ವಿವಾಹದಲ್ಲಿ ಬೇರೆ ಬೇರೆ ರೀತಿಯಾಗಿರತಕ್ಕಂತಹ ಶಾಸ್ತ್ರಗಳನ್ನು ಹೇಳ್ತಾರೆ. ದಾರೆ ಎರೆಯುವುದು, ಸಪ್ತಪದಿ ತುಳಿಯುವಂತಹದ್ದು. ನಾವೇನು ಈ ಮದುವೆ ಅನ್ನುವಂಥದ್ದು ಸ್ವರ್ಗದಲ್ಲೇ ನಿಶ್ಚಯ ಆಗಿರ್ತದಂತೆ, ಇದೊಂದು ನಂಬಿಕೆ. ನಮ್ಮ ಪ್ರಯತ್ನ ಅಷ್ಟೇ, ಭಗವಂತನ ಚಿತ್ತವೇ ನಡೆಯುವಂತಹದ್ದು. ಅದಕ್ಕೆ ಪುರಂದರದಾಸರು ಹರಿಚಿತ್ತ ಸತ್ಯ, ಹರಿಚಿತ್ತ ಸತ್ಯ, ನರಚಿತ್ತದಲ್ಲಿ ಬಂದದ್ದು ಏನೇನೂ ನಡೆಯದು ಹರಿಚಿತ್ತ ಸತ್ಯ ಅಂತ ಹೇಳಿದ್ರು. ಹಾಗೆ ಆ ಹುಡುಗ ಮತ್ತು ಹುಡುಗಿ ಯಾರು ಜೊತೆಯಾಗಿ ಬಾಳಬೇಕು ಅಂತ ಹೇಳುವಂತಹದ್ದು ಭಗವಂತನ ಚಿತ್ತ ಆಗಿರ್ತದೆ. ಅದಕ್ಕೆ ಪೂರಕವಾಗಿ ಅದನ್ನೊಂದು ಪರಿಪೂರ್ಣ ಮಾಡುವುದಕ್ಕಾಗಿ ನಮ್ಮಲ್ಲಿ ವಿವಾಹ ಶಾಸ್ತ್ರವನ್ನು ಹೇಳಿದ್ದಾರೆ. ನನ್ನಲ್ಲಿ ಒಂದು ಮದುವೆಗೆ ಹೋದಾಗ ಒಂದು ಬ್ಯೂಟಿಷಿಯನ್ ಪ್ರಶ್ನೆ ಮಾಡಿದ್ಲು, ನಾನು ಮದುವೆಯ ಮುಹೂರ್ತಕ್ಕೆ ಹೊತ್ತಾಯಿತು, ಸ್ವಲ್ಪ ಬೇಗ ಅಲಂಕಾರ ಮಾಡಿ ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೆ. ಈ ಬ್ಯೂಟಿಷಿಯನ್ ನಮ್ಮ ಹಿಂದೂ ಧರ್ಮದವರಲ್ಲ, ಇನ್ನೊಂದು ಧರ್ಮದವರು. ಕೊನೆಗೆ ಅವಳಿಗೆ ನನ್ನ ಮೇಲೆ ಭಾರಿ ಕೋಪ ಬಂತೇನು, ಈ ಭಟ್ರು ಭಾರಿ ಅರ್ಜೆಂಟು ಮಾಡ್ತಾ ಇದ್ದಾರೆ, ಮುಹೂರ್ತಕ್ಕೆ ತಡ ಆಯಿತು ತಡ ಆಯಿತು ಅಂತೇಳಿ ಗಳಿಗೆ ಗಳಿಗೆ ಬಂದು ನಮ್ಮ ತಲೆ ತಿಂತಾ ಇದ್ದಾರೆ. ಎಲ್ಲ ಆದ ನಂತರ ನನ್ನ ಹತ್ರ ನಾವು ಕಾರಲ್ಲಿ ಡಿಬ್ಬಣಕ್ಕೆ ಹೋದಾಗ ಕೇಳಿದ್ಲು, ನಾನು ಡ್ರೈವರ್ ಮತ್ತು ಆ ಬ್ಯೂಟಿಷಿಯನ್ ಮಾತ್ರ ಇದ್ದದ್ದು. ಭಟ್ರೆ, ಆ ಮುಹೂರ್ತಕ್ಕೆ ಆಗಬೇಕು ಅಂತ ಏನುಂಟು, ಯಾವುದಾದ್ರೂ ಒಂದು ಸಮಯಕ್ಕೆ ಆಗುವುದು, ನಾವೆಲ್ಲ ಆಗಲಿಲ್ವ? ನಮಗೆ ಮದುವೆ ಆಗಿ 2 ಮಕ್ಕಳೆಲ್ಲ ಆಗಿದ್ದಾರೆ, ನಾವು ಕೂಡ ಒಂದು ರೀತಿಯಲ್ಲಿ ಸರಿಯಾಗಿದ್ದೇವೆ ಅಂತೇಳಿ ಹೇಳಿದರು. ನಾವು ಒಂದು ಸಂಸಾರ ನಡೆಸಿಕೊಂಡು ಇದ್ದೇವೆ ಅಂತೇಳಿ. ನನಗೆ ಆ ಹುಡುಗಿಯದ್ದು ಪರಿಚಯ ಇಲ್ಲ, ನಾನೇನು ಹೇಳಿ.
ನಾನು ಹೇಳಿದೆ, ಮದುವೆ ಅನ್ನುವಂಥದ್ದನ್ನು, ಮದುವೆ ಅಲ್ಲ, ದಾಂಪತ್ಯ ಅಥವಾ ಒಂದುಗೂಡುವಿಕೆ, ಒಗ್ಗೂಡುವಿಕೆ ಅನ್ನುವಂಥದ್ದು ಪ್ರಾಣಿಗಳು ಕೂಡ ಮಾಡ್ತವೆ. ಅಲ್ಲಿ ಮಾರ್ಗದಲ್ಲಿ ನಾಯಿಗಳು ಕೂಡ ಒಂದು ರೀತಿಯಾಗಿರತಕ್ಕಂತಹ ಸಂಸಾರವನ್ನು ಮಾಡ್ತವೆ, ಏನೋ ನಡೀತದೆ. ಆದರೆ ನಮಗೆ ಮನುಷ್ಯರಿಗೆ ಒಂದು ಚೌಕಟ್ಟನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಈ ಮುಹೂರ್ತದಲ್ಲೇ ಆಗಬೇಕು ಅಂತೇಳಿ ನಿಯಮ. ಈ ಮುಹೂರ್ತದಲ್ಲಿ ಮದುವೆ ಆದರೆ ಅಥವಾ ಒಳ್ಳೆಯ ಶಾಸ್ತ್ರವಿಧಿ ವಿಧಾನದಿಂದ ಮದುವೆ ಆದರೆ ಇದರ ಮೂಲ ಉದ್ದೇಶ ಏನು ಅಂತ ಕೇಳಿದರೆ, ಒಳ್ಳೆಯ ಸಂತತಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ನಾನು ಆ ಬ್ಯೂಟಿಷಿಯನ್ ಹತ್ರ ಹೇಳಿದೆ. ಇಷ್ಟಾದಾಗ ನನ್ನ ಕಾರನ್ನು ಯಾವನೋ ಒಬ್ಬ, ನನಗೆ ಪರಿಚಯ ಇಲ್ಲ, ಆ ಕಾರ್ ಡ್ರೈವರ್ ಸುರತ್ಕಲ್ನವನು, ಅವಳು ಕೂಡ ಸುರತ್ಕಲ್ನವಳೆ. ಭಟ್ರೆ, ಈ ಪೊಣ್ಣುದ ಮಗೆ, ತುಳು ಭಾಷೆಯಲ್ಲಿ ಹೇಳಿದ, ಅಲ್ಲ, ಈ ಹುಡುಗಿಯ ಹೆಸರನ್ನು ಹೇಳಿದ, ಹೇಳಿ, ನಿಮ್ಮ ಮಗ ಅಲ್ವಾ ಮೊನ್ನೆ ಕಾಲೇಜಲ್ಲಿ ಅನಾಚಾರ ಮಾಡಿದ್ದು? ಆ ಬ್ಯೂಟಿಷಿಯನ್ ಹತ್ರ ಕೇಳಿದ, ನಿಮ್ಮ ಮಗ ಅಲ್ವಾ ಮೊನ್ನೆ ಕಾಲೇಜಲ್ಲಿ ಅನಾಚಾರ ಮಾಡಿ 2 ವರ್ಷ ಜೈಲು ಸೇರಿದ್ದು? ಮೊನ್ನೆ ಅಂತ ಹೇಳಿದರೆ ಒಂದು 4-5 ವರ್ಷದ ಹಿಂದೆ. ಅದು ಎಲ್ಲ ಅವನಿಗೆ ಬಿಡುಗಡೆ ಆಗಿದೆ. ಅಲ್ಲ, ಬಿಡುಗಡೆ ಆದರೂ ಕೂಡ ಅನಾಚಾರ ಮಾಡಿದ್ದವನಲ್ವಾ? ಹೌದು. ಆಗ ಅವನು ನನ್ನ ಹತ್ರ ಕೇಳಿದ, ಭಟ್ರೆ ನೋಡಿ, ಇವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ಇವರ ಮಗ ಸುರತ್ಕಲ್ ಕಾಲೇಜಲ್ಲಿ ಏನೋ ಅನಾಚಾರ ಮಾಡಿ 2 ವರ್ಷ ಜೈಲಲ್ಲಿ ಇದ್ದ, ಇದಕ್ಕೆ ಏನು ಉತ್ತರ ಕೊಡ್ತಾರೆ ಕೇಳಿ. ಆಗ ಬಾಯಿ ಮುಚ್ಚಿಕೊಂಡು ಕೂತ್ಕೊಂಡ್ರು ಅವಳು, ಮತ್ತೆ ಏನು ಮಾತಾಡಲಿಕ್ಕೆ ಹೋಗಲಿಲ್ಲ. ಅಂದರೆ ಇದರ ಅರ್ಥ ಏನು ಅಂತ ಕೇಳಿದರೆ, ಇಷ್ಟೊಂದು ಶಾಸ್ತ್ರ ಪ್ರಕಾರ ಮದುವೆ ಮಾಡುವ ಉದ್ದೇಶ ಏನು ಅಂತ ಕೇಳಿದರೆ, ಒಳ್ಳೆಯ ಸಂತತಿಯನ್ನು ಪಡೆಯಬೇಕು. ನಮ್ಮಲ್ಲೆಲ್ಲ ಒಂದು ಮದುವೆ ಮಾಡುವಾಗ ಸಂಕಲ್ಪ ಮಾಡಲಿಕ್ಕುಂಟು, ಧರ್ಮ ಪ್ರಜಾ ಸಮೃದ್ಧ್ಯರ್ಥಂ ಇಮಾಂ ಕನ್ಯಾಂ ಪ್ರದಾಸ್ಯಾಮಿ. ಒಳ್ಳೆಯ ಮಕ್ಕಳನ್ನು ಹೆತ್ತು ಹೊತ್ತು ಸಲಹಿ ಆದರ್ಶ ಪ್ರಜೆಯನ್ನಾಗಿ ಮಾಡುವುದೇ ಮದುವೆ ಉದ್ದೇಶ. ನಮ್ಮ ಗುರುಗಳು ಪೇಜಾವರ ಸ್ವಾಮಿಗಳು ಒಂದು ಮಾತನ್ನು ಹೇಳಿದರು, ಅದು ಈಗಲೂ ಕೂಡ ನನ್ನ ಮನಸ್ಸಲ್ಲಿ ಚುಚ್ಚುತ್ತಾ ಉಂಟು. ಏನು ಅಂತ ಕೇಳಿದರೆ, ನಾವೊಂದು 12 ವರ್ಷ ಗುರುಕುಲದಲ್ಲಿ ಕಲಿತು ಅವರಿಗೆ ಒಂದಷ್ಟು ಫಲ ಕಾಣಿಕೆಯನ್ನು ಗುರು ಕಾಣಿಕೆ ಅಂತೇಳಿ ಕೊಡಬೇಕು. ಕೊಟ್ಟಂತಹ ಗುರು ಕಾಣಿಕೆಯನ್ನು ಅವರು ನಮಗೆ ಶಾಲನ್ನು ಪುನಃ ಹಾಕಿ ಈ ಫಲವನ್ನು ಮಂತ್ರಾಕ್ಷತೆಯನ್ನು ಎಲ್ಲ ನಮಗೆ ಕೊಟ್ಟು, ನನಗೆ ಗುರುದಕ್ಷಿಣೆ ನೀವು ಕೊಡಬೇಡಿ, ನಾನು 12 ವರ್ಷ ನಿಮಗೆ ವಿದ್ಯೆ, ಊಟ, ಅದೇ ರೀತಿಯಾಗಿ ವಸತಿಯನ್ನು ಮಾಡಿದ್ದೇನೆ. ನೀವು ಸಮಾಜದಲ್ಲಿ ಹೋಗಿ ಎಲ್ಲ ಮದುವೆ ಮಾಡಿಸುವಾಗ ಹಿಂದಿನ ಕಾಲದಲ್ಲಿ ಅಷ್ಟಪುತ್ರ ಭವತ್ವಂಚ ಸುಭಗಾಚ ಪತಿವ್ರತ ಅಂತ ಹೇಳಿತ್ತು. 8 ಮಕ್ಕಳನ್ನು ಹೆತ್ತು ಹೊತ್ತವಳಿಗೆ ಒಂದು ವಿಶೇಷತೆ ಅಂತ ಹೇಳಿ. ಅಲ್ಲ, 8 ಅಂತೇಳಿ ಹೇಳಬೇಡಿ, ಅಟ್ಲೀಸ್ಟ್ ಒಂದು 3 ಮಕ್ಕಳನ್ನಾದರೂ ಹೆರಬೇಕು ಅಂತ ಹೇಳಿ ನೀವು ಅವರಿಗೆ ಆಶೀರ್ವಾದ ಮಾಡಿ ತಿಳುವಳಿಕೆ ಹೇಳಿ ಅಂತ ಹೇಳಿ, ಇದೇ ನನಗೆ ಕೊಡತಕ್ಕಂತಹ ಗುರು ದಕ್ಷಿಣೆ ಅಂತ ಹೇಳಿ ನಮ್ಮ ಗುರುಗಳಾಗಿರತಕ್ಕಂತಹ ಪೇಜಾವರ ಸ್ವಾಮಿಗಳು ಹೇಳಿದರು. ನಾನು ಹಾಗೆ ಎಲ್ಲ ಕಡೆ ಮದುವೆಗೆ ಹೋದಾಗ ನೀವು ಒಂದು ಮಕ್ಕಳಲ್ಲಿ ನಿಲ್ಲಿಸುವುದಲ್ಲ, 3 ಮಕ್ಕಳನ್ನಾದರೂ ಹೆರಬೇಕು ಅಂತೇಳಿ ಹೇಳ್ತೇನೆ. ಇವತ್ತಿಗೂ ಕೂಡ ಹೇಳ್ತಾ ಇದ್ದೇನೆ. ನನ್ನ ಆಸೆಯೂ ಇಷ್ಟೇ, ಪುತ್ತಿಲ ಪರಿವಾರದ ಮೂಲಕ ಏನು ಮದುವೆ ಮಾಡಿಸ್ತೀರಿ 25 ಜನರಿಗೆ, ಮುಂದಕ್ಕೆ ಅವರು 3 ಹೆತ್ತಾದ ನಂತರ ಅವರಿಗೆ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣ ವಿಶೇಷತೆಯನ್ನು ಒಂದು ಪ್ರಶಸ್ತಿ ಫಲಕವನ್ನು ಕೊಟ್ಟು ಅವರನ್ನು ಸನ್ಮಾನಿಸಬೇಕು ಅಂತ ಹೇಳಿ ನನ್ನ ಆಶಯ. ಇದು ನಡೀಬೇಕು. ಯಾಕಂತ ಹೇಳಿದರೆ ನಮ್ಮ ಒಂದು ಧಾರ್ಮಿಕ ವಿಧಿವಿಧಾನದಲ್ಲಿ ಹುಟ್ಟಿದಂತಹ ಮಕ್ಕಳು ಯಾವತ್ತಿಗೂ ಕೂಡ ಹಾಳಾಗುವುದಿಲ್ಲ ಅಂತ ಹೇಳುವ ವಿಶ್ವಾಸ ನನ್ನದು. ಅವರು ಯಾವತ್ತಿಗೂ ಕೂಡ ಹಾಳಾಗುವುದಿಲ್ಲ. ಅಂತಹ ಒಂದು ಸತ್ಪ್ರಜೆಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ನೋಡಿ, ತಾಂಬೂಲಕ್ಕೆ ಇವತ್ತಿನ ದಿವಸ ತಾಂಬೂಲ ವಸ್ತು ಮತ್ತು ಮಂಗಳ ವಸ್ತು ವಿತರಣೆ. ಯಾಕೆ ಈ ವಸ್ತುಗಳನ್ನೆಲ್ಲ ವಿತರಣೆ ಮಾಡಬೇಕು? ನಾವು ನಾಳುದು ಮದುವೆ ಆಗುವಂತಹದ್ದು, ಮದುವೆ ಮಾಡುವಂತಹದ್ದು ಖಂಡಿತ ಮನುಷ್ಯರ ಮದುವೆ ಅಂತ ಹೇಳುವ ಸಂಕಲ್ಪ ಎಲ್ಲ ಇದು. ನಮ್ಮ ಶಾಸ್ತ್ರಗಳು ಏನು ಹೇಳುವುದು ಅಂತ ಕೇಳಿದರೆ, ಇವರೇನು ಮಾಡ್ತಾ ಇದ್ದಾರೆ ಈಗ ಪದ್ಮಾವತಿ ಶ್ರೀನಿವಾಸ ಕಲ್ಯಾಣೋತ್ಸವ, ಅದರ ಪ್ರತಿರೂಪವನ್ನೇ ಮನುಷ್ಯರಿಗೆ ಮಾಡಬೇಕು. ಒಂದು ಹುಡುಗಿ ಮುತ್ತೈದೆ ಅಂತೇಳಿ ನಾವು ಹೇಳ್ತೇವೆ. 5 ಮುತ್ತುಗಳನ್ನು ಧರಿಸಿದರೆ ಅವಳು ಲಕ್ಷ್ಮೀ ರೂಪಿಣಿ ಅಂತ ಹೇಳಿ. ಯಾವುದು 5 ಮುತ್ತುಗಳು? 5 ಕಕಾರಗಳನ್ನು ಹೇಳಿದ್ದಾರೆ. ಕುಂಕುಮ, ಕಿವಿಯೋಲೆ, ಕರಿಮಣಿ, ಕಾಜಿ, ಕಾಲುಂಗುರ. ಇದು 5 ಮುತ್ತುಗಳು, ಅದಕ್ಕೆ ಮುತ್ತೈದೆ ಅಂತ ಹೇಳುದು. ಈ 5 ಮುತ್ತುಗಳನ್ನು ಧರಿಸಿದವಳಿಗೆ ಲಕ್ಷ್ಮಿ ಅಂತ ಹೇಳುವ ಒಂದು ಸಂಕಲ್ಪ ಇದೆ. ಯಾರು ಈ ಧರಿಸುವುದಿಲ್ವೋ ಅವಳು ಲಕ್ಷ್ಮಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಲಕ್ಷ್ಮಿಯನ್ನು ಆ ಒಂದು ಹುಡುಗಿಯ ಶರೀರದಲ್ಲಿ ಆರೋಪಿಸಿ ಅಥವಾ ಆವಾಹನೆ ಮಾಡಿ 2 ಮಂತ್ರಾಕ್ಷತೆಯನ್ನಾದರೂ ಹಾಕಿ ಹೊಸ ವಸ್ತ್ರವನ್ನು ಉಟ್ಟಂತಹ ವರನಿಗೆ ಧಾರೆ ಎರೆದು ಕೊಡುವಂತಹದ್ದಕ್ಕೆ ಕನ್ಯಾದಾನ ಅಥವಾ ವಿವಾಹ ಅಂತೇಳಿ ಹೇಳುವುದು. ಇದು ನಿಜವಾಗಲೂ ಕಲ್ಯಾಣ ಮಹೋತ್ಸವದ ಇನ್ನೊಂದು ರೂಪ. ನಾವು ಕೂಡ ಮದುವೆ ಮಾಡುವಾಗ ಲಕ್ಷ್ಮೀನಾರಾಯಣರ ಕಲ್ಯಾಣ ಮಹೋತ್ಸವ ಅಂತೇಳಿಯೇ ಮದುವೆ ಮಾಡುವುದು. ಸುಮ್ಮನೆ ಹರೀಶನಿಗೂ ಮತ್ತು ಸುಜಾತನಿಗೂ ಮದುವೆ ಮಾಡುವುದು ಅಂತೇಳಿ ನಾವೇನು ಹೇಳುವುದಿಲ್ಲ. ನಾವು ಲಕ್ಷ್ಮೀ ರೂಪಿಣಿ ಮತ್ತು ನಾರಾಯಣ ರೂಪ ಇವರ ಸ್ವರೂಪವನ್ನು ಸಂಕಲ್ಪ ಮಾಡಿಕೊಂಡೇ ಮದುವೆ ಮಾಡುವುದು, ಇದು ಶಾಸ್ತ್ರ. ಸುಮ್ಮನೆ ಮಾಲೆ ಹಾಕುವುದು ಅಶಾಸ್ತ್ರ, ಅದರಲ್ಲೇನು ಸತ್ವ ಇಲ್ಲ. ಈ ರೀತಿ ಪರಿಕಲ್ಪನೆ ಮಾಡಿಕೊಂಡು ಮದುವೆ ಮಾಡುವಂತಹದ್ದು ಶಾಸ್ತ್ರ. ಇದರ ಪ್ರಪ್ರಥಮ ಕಾರ್ಯಕ್ರಮವೇ ಇವತ್ತು ಮಾಡತಕ್ಕಂತಹ ತಾಂಬೂಲ. ನೋಡಿ, ಈ ತಾಂಬೂಲಕ್ಕೆ ಒಂದು ವಿಶೇಷತೆ ಉಂಟು. ನಾನು ಹೇಳುದು ಬರೀ ತಾಂಬೂಲ ಅಂತ ಹೇಳಿದರೆ ವೀಳ್ಯದೆಲೆ ಅಡಿಕೆ ಮಾತ್ರವಾ? ಅಲ್ಲ. ಅದಕ್ಕೆ ಒಂದು ವಿವರಣೆಯನ್ನು ಕೊಡ್ತಾರೆ. ತಾಂಬೂಲಾಗ್ರೇ ನಿವಸತಿ ರಮಾ. ಈ ತಾಂಬೂಲದಲ್ಲಿ ತುದಿಯಲ್ಲಿ ಲಕ್ಷ್ಮೀದೇವಿ ಇರ್ತಾಳಂತೆ. ಅದಕ್ಕೆ ನೀವು ನಮ್ಮ ಅಜ್ಜಂದಿರೆಲ್ಲ ತಿನ್ನುವಾಗ ಕೊಡಿಯನ್ನು ತೆಗೆದು ಇಲ್ಲಿಟ್ಟಿರ್ತಾರೆ. ಯಾಕೆ? ಅದನ್ನು ಬಿಸಾಡಬಾರ್ದು, ಅದರಲ್ಲಿ ಲಕ್ಷ್ಮೀದೇವಿ ಇದ್ದಾಳೆ ಅಂತೇಳಿ. ಈಗ ಬೀಡ ತಿನ್ನುವವರು ಎಲ್ಲವನ್ನು ತಿಂತಾರೆ, ಆದರೆ ವೀಳ್ಯದೆಲೆ ತಿನ್ನುವುದಕ್ಕೂ ಒಂದು ನಿಯಮ ಉಂಟು, ಹೀಗೇ ತಿನ್ನಬೇಕು ಅಂತೇಳಿ. ಅದಕ್ಕೆ ಒಂದು ಕುಡಿಯನ್ನು ತೆಗೆದು ಇಲ್ಲಿಟ್ಟಿರ್ತಾರೆ. ಅದೇ ರೀತಿ ಮಧ್ಯತೋ ವಾಗಧೀಶ ಅಂತೇಳಿ ಅದರ ಮಧ್ಯದಲ್ಲಿ ಒಂದು ಗೆರೆ ಬಂದಿರ್ತದೆ. ಅದರಲ್ಲಿ ಸಾಕ್ಷಾತ್ ವಾಣಿ, ವಾಣಿ ಅಂತ ಹೇಳಿದರೆ ಮಾತು ಅಥವಾ ಸರಸ್ವತಿ, ಮಾತನ್ನು ತಪ್ಪಬಾರದು ಅಂತ ಹೇಳುವ ಒಂದು ಉದ್ದೇಶ ಅದರಲ್ಲಿ ಉಂಟು. ಇವತ್ತು ವೀಳ್ಯದೆಲೆ ಕೊಡುವಾಗ, ಪರಸ್ಪರ ಕೊಡುವಾಗ ನಾವು ಯಾಕೆ ಕೊಡುವುದು? ನಾಳೆ ಇವತ್ತು ಮದುವೆ ಆಗ್ತೇನೆ ಅಂತ ಹೇಳ್ತಾರೆ, ನಾಳೆ ಮದುವೆ ಆಗುವುದಿಲ್ಲ ಅಂತ ಹೇಳಿದರೆ ಸಮಸ್ಯೆ ಅಲ್ವಾ? ಖಂಡಿತವಾಗಿ ಹಾಗಾಗಬಾರ್ದು. ನಿಶ್ಚಯ ತಾಂಬೂಲ ಅಂತ ಹೇಳಿದರೆ ಆ ತಾಂಬೂಲವನ್ನು ಸ್ವೀಕರಿಸಿದವರು, ಕೊಟ್ಟವರು ಒಂದು ರೀತಿ ಮಾತಿನ ಬಂಧಕ್ಕೆ ಸಿಗ್ತಾರೆ ಅಂತ ಹೇಳಿ ಲೆಕ್ಕ. ಪೃಷ್ಠೇ ಜ್ಯೇಷ್ಠ, ನೋಡಿ, ಈ ತಾಂಬೂಲದ ಹಿಂದ್ಗಡೆ ಸುಣ್ಣ ನಾವು ಹಚ್ಚುತ್ತೇವೆ. ಯಾಕೆಂತ ಹೇಳಿದರೆ ಅದರಲ್ಲಿ ಜ್ಯೇಷ್ಠ ಲಕ್ಷ್ಮಿ ಅಂತೇಳಿ, ಅಂದರೆ ದುರ್ಬುದ್ಧಿಯನ್ನು ಕೊಡತಕ್ಕಂತಹ ಲಕ್ಷ್ಮಿ ಇರ್ತಾಳೆ ಅಂತ ಹೇಳಿ ಲೆಕ್ಕ. ಅದಕ್ಕೆ ಏನು ಮಾಡ್ತಾರೆ ಅಂತ ಹೇಳಿದರೆ ಸುಣ್ಣ ಹಚ್ಚುತ್ತಾರೆ. ಅದೇ ರೀತಿ ಹಿಮಗಿರಿಸುತ್ತ ವಾಮಭಾಗೆ ಅನ್ಯತೋ ಭೂಹು, ಇನ್ನು ಎಡದ ಭಾಗದಲ್ಲಿ ಪಾರ್ವತೀ ದೇವಿ ಇರ್ತಾಳೆ ಅಂತೇಳಿ. ಅದೇ ರೀತಿ ಅಂತರ್ವಿಷ್ಣು ಬಹಿರುಡುಪತಿ, ಇಡೀ ತಾಂಬೂಲದ ಒಳಗೆ ವಿಷ್ಣು ಚೈತನ್ಯ, ಮಹಾವಿಷ್ಣುವಿನ ಚೈತನ್ಯ ಇರ್ತದಂತೆ. ಶಂಕರಾಜವು ತ್ರಿಕೋಣೆ, ಅಲ್ಲಿ ತುದಿಯಲ್ಲಿ ಒಂದು ಕೋಣ ಇರ್ತದೆ, ಅದರಲ್ಲಿ ಸಾಕ್ಷಾತ್ ಶಿವ ಇರ್ತಾನೆ. ಮೂಲೆ ಮೃತ್ಯುರ್ನಿವಸತಿ, ಅದರ ಕಡೆ ಉಂಟಲ್ಲ ಅದರಲ್ಲಿ ಮೃತ್ಯು ಇರ್ತದಂತೆ. ಅದಕ್ಕೆ ತೆಗೆದು ಬಿಸಾಡ್ತಾರೆ ಆ ಕಡೆ.
ಮೃತ್ಯು ನಮಗೆ ಬೇಡ, ಲಕ್ಷ್ಮಿ ಬೇಕು. ಅದರಲ್ಲಿರತಕ್ಕಂತಹ ವಾಣಿ ಯಾರು? ಸರಸ್ವತಿ ಅಂತ ಹೇಳುವಂಥದ್ದು ವಾಣಿ, ವಾಕ್. ಆ ವಾಕ್ ಅನ್ನುವಂಥದ್ದು ಉಳಿಬೇಕು ಎಂಬ ಸಂಕಲ್ಪದಿಂದ ವೀಳ್ಯದೆಲೆಗೆ ವಿಶೇಷವಾಗಿರತಕ್ಕಂತಹ ಮಹತ್ವವನ್ನು ಕೊಟ್ಟಿದ್ದಾರೆ. ನೀವು ಕೇಳಿರ್ಬೋದು, ಸುಪಾರಿ ಕೊಡುವುದು ಅಂತೇಳಿ ಒಂದುಂಟು. ಹೀಗೆ ಒಂದು ವೀಳ್ಯದೆಲೆ ಇಡ್ಕೆ ಕೊಟ್ಟರೆ ಅವ ತಪ್ಪಲಿಕ್ಕಿಲ್ಲ, ಆ ಮಾತನ್ನು ತಪ್ಪಲಿಕ್ಕಿಲ್ಲ. ಸುಪಾರಿ ಅಂತೇಳಿ ಯಾಕೆ ಬಂದದ್ದು? ವೀಳ್ಯದೆಲೆ ಮತ್ತು ಅಡಿಕೆ ಕೊಡುವಂಥದ್ದು. ನಾವು ದಾಳಿಂಬೆಯನ್ನು ತಿಂದು ಹೀಗೆ ಉಗಿದ್ರೆ ಅದು ಗಿಡ ಆಗ್ತದೆ, ಅದು ಏನಾದರೂ ಉಚ್ಚಿಷ್ಟ ಅಂತೇಳಿ ಅದಕ್ಕೆ ಹೆಸರು. ಅದೇ ರೀತಿ ನಿಂಬೆ ಹಣ್ಣನ್ನು ತಿಂದು ಉಗುಳಿದರೆ ಅದರಲ್ಲಿ ಒಂದು ಗಿಡ ಆಗ್ತದೆ, ಅದಕ್ಕೆ ಉಚ್ಚಿಷ್ಟ ಅಂತೇಳಿ ಹೆಸರು. ಅಡಿಕೆಯನ್ನು ತಿಂದು ಉಗುಳಿ, ಅದು ಗಿಡ ಆಗ್ತದ? ಆಗೋದಿಲ್ಲ. ಅದಕ್ಕೆ ಒಂದು ವಿಶೇಷತೆ ಉಂಟು. ಅಡಿಕೆಗೆ ಅದು ಯಾವತ್ತೂ ಕೂಡ ಉಚ್ಚಿಷ್ಟ ಆಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಈ ಹಿನ್ನೆಲೆಯಲ್ಲಿ ತಾಂಬೂಲ ಶಾಸ್ತ್ರ ಆ ಕೊಟ್ಟರೆ ಆ ಮಾತು ಕೊನೆಗಾಲ, ಈ ಮದುವೆ ಮಾತ್ರ ಅಲ್ಲ, ಕೊನೆಗಾಲದ ತನಕ ಬರಬೇಕು ಅಂತ ಹೇಳುವ ಹಿನ್ನೆಲೆಯಿಂದ ಇವತ್ತಿನ ದಿವಸ ನಾವು ವೀಳ್ಯದೆಲೆ ಅಡಿಕೆಯನ್ನು ಕೊಡುವಂತಹ ತಾಂಬೂಲ ಶಾಸ್ತ್ರವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಮಂಗಲದ್ರವ್ಯ ಕರಿಮಣಿ ಮಾತ್ರ ನಾಳುದು ಕೊಡುವಂತಹದ್ದು, ಬಾಕಿಯ ಎಲ್ಲ ವಸ್ತುಗಳನ್ನು ಕುಂಕುಮ ಇವತ್ತು ಕೊಡಲಿಕ್ಕೆ. ಸೀರೆ ಬಹಳ ಮಹತ್ವ ಇದೆ. ನಾವು ಮದುವೆ ಮಾಡುವಾಗ ಸಾಲಂಕೃತ ಕನ್ಯೆ ಅಂತ ಹೇಳುವುದು, ಹುಡುಗಿಯನ್ನು ಅಲಂಕಾರ ಮಾಡಬೇಕಂತೆ. ಅದಕ್ಕೆ ಕೆಲವು ತಮಾಷೆ ಮಾಡ್ತಾರೆ, ನೀವು ಸಾಲಂಕೃತ ಕನ್ಯೆ ಅಂತ ಹೇಳಿದರೆ ಹುಡುಗಿಯನ್ನು ಮದುವೆ ಮಾಡುವಾಗ ಸಾಲ ಮಾಡಬೇಡಿ, ಸಾಲ ಇಲ್ಲದೆ ಸಾಲಂಕೃತ ಕನ್ಯೆಯನ್ನು ಕನ್ಯಾದಾನ ಮಾಡಬೇಕು ಅಂತ ಹೇಳಿ. ಹೊಸ ವಸ್ತ್ರವನ್ನು ಉಡುಕೊಳ್ಳುವಂತಹ ಸಂಪ್ರದಾಯ ಈಗಿನ ಕಾಲದಲ್ಲೆಲ್ಲ, ಹಿಂದಿನ ಕಾಲದಲ್ಲೇ ಉಂಟು. ಯಾಕೆ ಹೊಸ ವಸ್ತ್ರವನ್ನು ಮದುವೆ ದಿನ ಉಡಬೇಕು? ಏನೋ ಒಂದು ಹಳೆಯ ರೇಷ್ಮೆ ವಸ್ತ್ರವನ್ನು ಉಡಬಹುದಲ್ಲ? ಖಂಡಿತ ಅಲ್ಲ. ವಾಸೋದಾಸೋ ಮಪ್ರತಿರಂತ ಆಯುಹು. ಯಾರು ಒಳ್ಳೆಯ ದಿವಸದಂದು ಹೊಸ ವಸ್ತ್ರವನ್ನು ಧರಿಸ್ತಾರೋ ಅವರ ಆಯುಷ್ಯ ಶುಕ್ಲ ಪಕ್ಷದ ಚಂದ್ರನಂತೆ ಅಭಿವೃದ್ಧಿ ಆಗ್ತದಂತೆ. ಇದು ವೇದ. ವೇದ ಹೇಳುವಂತಹದ್ದು ಏನು ಅಂತ ಕೇಳಿದರೆ, ವಸ್ತ್ರವನ್ನು ಉಟ್ಟವರು ಅವರ ಆಯುಷ್ಯ ಅಭಿವೃದ್ಧಿ ಆಗ್ತಾ ಹೋಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ವಸ್ತ್ರವನ್ನೆಲ್ಲ ಕೊಟ್ಟು ಎರಡು ಕುಟುಂಬಸ್ಥರು ಸೇರಿಕೊಂಡು ತಾಂಬೂಲ ಶಾಸ್ತ್ರವನ್ನು ಮಾಡಲಿಕ್ಕೆ ಇವತ್ತು ನಾವು ಉದ್ಯುಕ್ತರಾಗ್ತಾ ಇದ್ದೇವೆ. ಅದರ ಬಗ್ಗೆ ಕೆಲವು ಮಂತ್ರಗಳನ್ನೆಲ್ಲ ನಾನು ಸಂದರ್ಭ ಬಂದಾಗ ಹೇಳ್ತೇನೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ತಾಂಬೂಲ ಮಂಗಲ ದ್ರವ್ಯಗಳು, ಅದೇ ರೀತಿಯಾಗಿ ಪರಸ್ಪರ ಬದಲಾವಣೆ ಮಾಡುವಂತಹದ್ದು ಎಲ್ಲ ಕೆಲಸ ಕಾರ್ಯಗಳು ಸಾಂಗೋಪಾಂಗವಾಗಿ ನಡೀಲಿ. ನಾಳದನೇ ದಿವಸ ವಿವಾಹ ಮಹೋತ್ಸವ, ಕಲ್ಯಾಣೋತ್ಸವ ಒಳ್ಳೆಯ ರೀತಿಯಲ್ಲಿ ನಡೀಲಿ. ಆ ದಂಪತಿಗಳ ಜೀವನ ಆದರ್ಶ ಜೀವನ ಆಗಲಿ. ನಾವು ಯಾವಾಗಲೂ ಹೇಳುವುದುಂಟು, ಲಕ್ಷ್ಮೀನಾರಾಯಣರ ಹಾಗೆ, ಪಾರ್ವತಿ ಪರಮೇಶ್ವರರ ಹಾಗೆ, ಸೀತಾ ರಾಮಚಂದ್ರರ ಹಾಗೆ ಆದರ್ಶ ದಾಂಪತ್ಯವನ್ನು ನಾವು ನಡೆಸಿಕೊಳ್ಳಬೇಕು. ಇಲ್ಲದಿದ್ದರೆ ತೇಷಾಂ ಜನ್ಮ ನಿರರ್ಥಕಂ, ಅವರ ಜನ್ಮ ನಿರರ್ಥಕವಾಗಿ ಹೋಗ್ತದೆ. ಎಲ್ಲ ಕಾರ್ಯಕ್ರಮಗಳು ಕೂಡ ಸಾಂಗೋಪಾಂಗವಾಗಿ ನೆರವೇರಲಿ. ಈ ಪುತ್ತಿಲ ಪರಿವಾರ ಟ್ರಸ್ಟ್ ಹಾಗೂ ಅದರ ಕಮಿಟಿಯವರ ಈ ಒಂದು ಏನು ಕಾರ್ಯಕ್ರಮ ಉಂಟು, ಇದು ನಿಂತ ನೀರಾಗದೆ ಹರಿಯುವ ನೀರಾಗಲಿ. ಅಂದರೆ ಮುಂದಕ್ಕೂ ಕೂಡ ನಿರಂತರವಾಗಿ ಈ ವಿವಾಹ ಮಹೋತ್ಸವಗಳೆಲ್ಲ ಸಾಮೂಹಿಕವಾಗಿ ನಡೀಲಿ. ಆ ವೈಭವದ ವಿವಾಹೋತ್ಸವಗಳೆಲ್ಲ ಖರ್ಚು ವೆಚ್ಚಗಳನ್ನು ಮಾಡಿಕೊಂಡು ಕೊನೆಗೆ ಕುತ್ತಿಗೆ ಹಿಡಿಯುವಂತಹ ಪರಿಸ್ಥಿತಿ ಬರ್ತದೆ. ಅಂತಹ ವಿವಾಹ ಸಮಾರಂಭಗಳೆಲ್ಲ ಕಡಿಮೆ ಆಗಲಿ. ಈ ರೀತಿಯಾಗಿ ಸಮಾಜದ ಬಂಧು ಬಾಂಧವ್ಯವನ್ನು ಅಭಿವೃದ್ಧಿ ಮಾಡತಕ್ಕಂತಹ, ಐಕ್ಯತೆಯನ್ನು ವೃದ್ಧಿಪಡಿಸತಕ್ಕಂತಹ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ. ಮಹಾಲಿಂಗೇಶ್ವರ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂಥೇಳಿ ನನ್ನ ಎರಡು ವಿವಾಹದ ಬಗ್ಗೆ, ತಾಂಬೂಲ ಶಾಸ್ತ್ರದ ಬಗ್ಗೆ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಟ್ರಸ್ಟ್ನವರಿಗೂ, ಕೇಳಿದಂತಹ ನಿಮಗೂ ಎಲ್ರಿಗೂ ಆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಕೃಷ್ಣಾರ್ಪಣಮಸ್ತು.
ನವಜೋಡಿಗಳಿಗೆ ತಾಂಬೂಲ ಶಾಸ್ತ್ರದ ಕುರಿತು ಮತ್ತು.